ಲೋಕಸಭೆ ಚುನಾವಣೆ ಬಳಿಕ ಕೆಲವಷ್ಟು ರೀತಿಯ ರಾಜಕೀಯ ಲೆಕ್ಕಾಚಾರಗಳು ನಡೀತಾ ಇದ್ದಾವೆ. ರಾಜ್ಯ ಸರ್ಕಾರವನ್ನ ಅಸ್ಥಿರಗೊಳಿಸುವ ಮಾತುಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಆದರೆ ಇದೀಗ Congress ವಿಪಕ್ಷಗಳ ಶಾಸಕರ ಬುಟ್ಟಿಗೆ ಕೈ ಹಾಕುವ ಪ್ರಯತ್ನ ಮಾಡ್ತಾ ಇದೆಯಾ? ಅದು ಹೇಳಿ ಕೇಳಿ ಬಿಜೆಪಿ ಮತ್ತು ಜೆ ಡಿ ಎಸ್ ಮೈತ್ರಿಗೆ ಬಹಳ ದೊಡ್ಡ ಶಾಕ್ ಕೊಡಲಿಕ್ಕೆ ಮುಂದಾಗ್ತಾ ಇದೆಯಾ Congress? ಲೋಕಸಭಾ ರಿಸಲ್ಟ್ ಬಳಿಕ ಶುರುವಾಗುತ್ತಾ ರಿವರ್ಸ್ ಆಪರೇಷನ್? ಹನ್ನೊಂದು ಜೆ ಡಿ ಎಸ್ ಶಾಸಕರಿಗೆ ಗಾಳ ಹಾಕ್ತಾ ಇದೆಯಂತೆ Congress ಟೀಮ್. ಬಿಗ್ ಶಾಕ್ ನೀಡೋದಕ್ಕೆ ಸಿಎಂ ಹಾಗೂ ಡಿ ಸಿ ಎಂ ರಣತಂತ್ರವನ್ನು ಹೆಣೆದಿದ್ದಾರಂತೆ. ಜೆ ಡಿ ಎಸ್ ಹಾಗೂ ಬಿಜೆಪಿ ಶಾಸಕರು ಸಂಪರ್ಕದಲ್ಲಿದ್ದಾರೆ ಅಂತ ಹೇಳಿ ಸಚಿವ ಎಂ ಬಿ ಪಾಟೀಲ್ ಹೇಳ್ತಾ ಇದ್ದಾರೆ. ಲೋಕಸಭೆ ರಿಸಲ್ಟ್ ಬಳಿಕ ರಾಜ್ಯ ರಾಜಕೀಯದ ಲೆಕ್ಕಾಚಾರವೇ ಬದಲಾಗುತ್ತಾ? ಹಾಗಾದ್ರೆ ಎಂ ಬಿ ಪಾಟೀಲ್ ಹೇಳಿಕೆಯ ಗೂಢಾರ್ಥ ಏನು? ಈಗಾಗಲೇ ಸ್ಥಿರ ಸರ್ಕಾರಕ್ಕಿಂತಲೂ ಅತಿ ಹೆಚ್ಚಿನ ಸ್ಥಿರ ಸರ್ಕಾರ ರಚನೆಗೆ ಬೇಕಾದಂಥ ಸಂಖ್ಯೆಗಿಂತಲೂ ಹೆಚ್ಚಿನ ಸಂಖ್ಯೆ Congress ಬಳಿ ಇದೆ. ಆದರೂ ಕೂಡ ಅಗೇನ್ ನಾವು ಜೆ ಡಿ ಎಸ್ ಹಾಗೂ ಬಿ ಜೆ ಪಿ ಶಾಸಕರನ್ನ ಕರೆತರ್ತೀವಿ ಅಂತ ಮಾತಾಡ್ತಿದ್ದಾರಲ್ಲ, ಯಾವ ಕಾರಣಕ್ಕೆ? ಎಸ್, ಮೋಸ್ಟ್ಲಿ ಆಪರೇಷನ್ಗೆ ರಿವರ್ಸ್ ಆಪರೇಷನ್ನ ಬೆದರಿಕೆ ಇದು ಅಂತ ಕಾಣಿಸುತ್ತೆ.
ಇವತ್ತು ಸಹ ಜೆಡಿಎಸ್ ನಿಂದ ಬಿಜೆಪಿಯಿಂದ ದೊಡ್ಡ ಪ್ರಮಾಣದಲ್ಲಿ ಇವತ್ತು ಮೂವತ್ ನಲವತ್ತು ಶಾಸಕರು ಇವತ್ತು ಸಹ ಕಾದ್ ನೋಡಿ ಪಾರ್ಲಿಮೆಂಟ್ ಚುನಾವಣೆ ಮುಗಿದ್ಮೇಲೆ ಅವ್ರು ಆ ಕಡೆ ಈ ಕಡೆ ಬರ್ತಾರೆ. ಆಮೇಲೆ ಉಲ್ಟಾ ಇವತ್ತಿನ ದಿವಸ ಜೆ ಡಿ ಎಸ್ ನಿಂದ ಬಿಜೆಪಿಯಿಂದ ದೊಡ್ಡ ಪ್ರಮಾಣದಲ್ಲಿ ಇವತ್ತು ಮೂವತ್ ನಲವತ್ತು ಶಾಸಕರು ಇವತ್ತು ಸಹ ಕಾದ್ ನೋಡಿ ಪಾರ್ಲಿಮೆಂಟ್ ಚುನಾವಣೆ ಮುಗಿದ್ಮೇಲೆ ಅವ್ರು ಆ ಕಡೆ ಈ ಕಡೆ ಬರ್ತಾರೆ. ಆಮೇಲೆ ಉಲ್ಟಾ ಇವತ್ತಿನ ದಿವಸ ಜೆ ಡಿ ಎಸ್ ನಿಂದ ಬಿಜೆಪಿಯಿಂದ ದೊಡ್ಡ ಪ್ರಮಾಣದಲ್ಲಿ ಇವತ್ತು ಮೂವತ್ ನಲವತ್ತು ಶಾಸಕರು ಇವತ್ತು ಸಹ ಕಾದ್ ನೋಡಿ ಪಾರ್ಲಿಮೆಂಟ್ ಚುನಾವಣೆ ಮುಗಿದ್ಮೇಲೆ ಅವ್ರು ಆ ಕಡೆ ಈ ಕಡೆ ಬರ್ತಾರೆ. ಆಮೇಲೆ ಉಲ್ಟಾ ಇವತ್ತಿನ ದಿವಸ ಜೆ ಡಿ ಎಸ್ ನಿಂದ ಬಿಜೆಪಿಯಿಂದ.
ಮಹಾರಾಷ್ಟ್ರದ ಮುಖ್ಯಮಂತ್ರಿ ಏಕನಾಥ್ ಶಿಂದೆ ಒಂದು ಹೇಳಿಕೆಯನ್ನು ಕೊಟ್ಟಿದ್ರು. ಲೋಕಸಭೆ ಚುನಾವಣೆ ಬಳಿಕ ಕರ್ನಾಟಕ Congress ಸರ್ಕಾರ ಇರೋದಿಲ್ಲ, ಕರ್ನಾಟಕದಲ್ಲಿ Congress ಸರ್ಕಾರ ಉಳಿಲಿಕ್ಕೆ ಬಿಡೋದಿಲ್ಲ, ಅಸ್ಥಿರತೆ ಆಗುತ್ತೆ, ನಾವು ಅದನ್ನು ಬಿಡೋದಿಲ್ಲ ಎನ್ನುವ ಮಾತನ್ನು ಏಕನಾಥ್ ಶಿಂದೆ ಹೇಳಿದರು. ಆನಂತರದಲ್ಲಿ ನಡೀತಾ ಇರುವಂಥ ರಾಜಕೀಯ ಹೇಳಿಕೆಗಳನ್ನು, ವಿದ್ಯಮಾನಗಳನ್ನು ಗಮನಿಸ್ತಾ ಇದ್ದೀವಿ. ಅವರು ನಮ್ಮ ಪಕ್ಷದ ಶಾಸಕರನ್ನ ಕರೆದುಕೊಂಡು ಹೋಗುವ ಮುನ್ನ ಅವರ ಪಕ್ಷದ ಮೂವತ್ತರಿಂದ ನಲವತ್ತು ಶಾಸಕರು ನಮ್ಮ ಪಕ್ಷಕ್ಕೆ ಬರ್ತಾರೆ ಅಂತ ಎಂ ಬಿ ಪಾಟೀಲ್ ಹೇಳ್ತಾ ಇದ್ದಾರೆ. ಅಫ್ಕೋರ್ಸ್ ಇದನ್ನು ಒಂದು ರಾಜಕೀಯ ಹೇಳಿಕೆಯಾಗಿ ತಿರುಗೇಟು ಕೊಡುವಂಥ ಒಂದು ಪೊಲಿಟಿಕಲ್ ಸ್ಟೇಟ್ಮೆಂಟ್ ಆಗಿ ತೆಗೆದುಕೊಳ್ಬೇಕಾ, ಅಥವಾ Congress ನಿಜ ಅರ್ಥದಲ್ಲಿ ರಿವರ್ಸ್ ಆಪರೇಷನ್ಗೆ ಬೇಕಾದಂಥ ಸಿದ್ಧತೆಗಳನ್ನು ಮಾಡಿಕೊಂಡಿದೆಯಾ?
Congress ಪಕ್ಷದ ಶಾಸಕರನ್ನ ಬೇರೆ ಪಕ್ಷ ಟಚ್ ಮಾಡದೆ ಅಥವಾ ಮಾಡಲು ಪ್ರಯತ್ನ ಮಾಡಿದ್ರೆ ಏನಾಗುತ್ತೆ ಮುಂಬರುವ ದಿನಗಳಲ್ಲಿ ಅಂತ ಹೇಳುವಂಥ ಎಚ್ಚರಿಕೆಯ ಸಂದೇಶನ ಗೊತ್ತಿಲ್ಲ. ಎಲ್ಲವೂ ಕೂಡ ಚುನಾವಣೆಯ ಬಳಿಕ ಬಹಳ ಸ್ಪಷ್ಟವಾದಂಥ ಚಿತ್ರಣ ಸಿಗುತ್ತೆ. ಆದರೆ ನೂರ ಮೂವತ್ತೈದು ಸಂಖ್ಯಾಬಲವನ್ನು ಹೊಂದಿರುವಂಥ Congress ಗೆ ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ ಅಂತ ಹೇಳಿ Congress ನ ನಾಯಕರು ಭಾಳ ಕಾನ್ಫಿಡೆನ್ಸಲ್ಲಿದ್ದಾರೆ. ಬಟ್ ಬಿ ಜೆ ಪಿ ನಾಯಕರು ಪಕ್ಷವನ್ನು, Congress ಸರ್ಕಾರವನ್ನು ಅಸ್ಥಿರಗೊಳಿಸ್ತೀವಿ ಅನ್ನೋ ಹೇಳಿಕೆ. ಹೀಗಾಗಿ ಹೇಳಿಕೆ ಅದಕ್ಕೆ ಮತ್ತೊಂದು ರೀತಿಯ ಉತ್ತರಗಳು ಹೋಗ್ತಾ ಇದ್ದಾವೆ. ಬಟ್ ನಿಜ ಅರ್ಥದಲ್ಲಿ ಈ ಆಪರೇಷನ್ ಹಸ್ತ ಸಾಗ್ತಾ ಇದೆಯಾ ಇನ್ನಷ್ಟೇ ಗೊತ್ತಾಗಬೇಕಾಗಿದೆ.